ಮಳೆಗೆ ಜಲ ಪ್ರಳಯವೇ ಸೃಷ್ಟಿಯಾಗಿದ್ದು, ದಕ್ಷಿಣ ತಮಿಳುನಾಡಿನ ಕನ್ಯಾಕುಮಾರಿ, ತಿರುನೆಲ್ವೇಲಿ, ತೂತ್ತುಕುಡಿ ಮತ್ತು ತೆಂಕಾಸಿಗಳಲ್ಲಿ ಮಳೆಯ ಅಬ್ಬರಕ್ಕೆ ಜನ ತತ್ತರಿಸಿ ಹೋಗಿದ್ದಾರೆ. ಮಳೆ ಕಡಿಮೆಯಾದರೂ ಪ್ರವಾಹ ಪರಿಸ್ಥಿತಿ ಮುಂದುವರೆದಿದೆ. ತಮಿಳುನಾಡಿನಲ್ಲಿ ಮಳೆಗೆ ಈವರೆಗೂ ಹತ್ತು ಮಂದಿ ಸಾವನ್ನಪ್ಪಿದ್ದಾರೆ. ಮಳೆಯಿಂದಾಗಿ ತೂತುಕುಡಿ ಜಿಲ್ಲೆ ಸಂಪೂರ್ಣವಾಗಿ ಜಲಾವೃತವಾಗಿದೆ. ಅಣ್ಣನನ್ನ ಕೊಂದವರಿಗೆ ಜಾಮೀನು ಕೊಡಿಸಿದ್ರು ಅಂತ ಸಿಟ್ಟಾದ ತಮ್ಮ ಇಬ್ಬರಿಗೆ ಚಾಕು ಇರಿದಿದ್ದಾನೆ. ದಾವಣಗೆರೆಯ ಜಗಳೂರಿನ ಗೌರಿಪುರದಲ್ಲಿ ಭೀಕರ ಕೃತ್ಯ ನಡೆದಿದೆ. ಗೌರಿಪುರದ ಹಾಲಸ್ವಾಮಿ ಎಂಬ ವ್ಯಕ್ತಿ ಅದೇ ಗ್ರಾಮದ ಚಂದ್ರಪ್ಪ ಮತ್ತು ಆತನ ಪುತ್ರ ಹೇಮಂತ್ ಅನ್ನೋರಿಗೆ ಚಾಕುವಿನಿಂದ ಇರಿದಿದ್ದಾನೆ. ಮೊನ್ನೆಯಷ್ಟೇ ಕೊಲೆ ಆರೋಪಿಗಳು ಜಾಮೀನು ಪಡೆದು ಬಿಡುಗಡೆಯಾಗಿದ್ರು. ಜಾಮೀನು ಕೊಡಿಸಲು ಸಹಕರಿಸಿದ್ರು ಅಂತ ಅನುಮಾನದ ಮೇಲೆ ಹಾಲಸ್ವಾಮಿ ಅನ್ನೋ ವ್ಯಕ್ತಿ ಚಂದ್ರಪ್ಪ ಮತ್ತು ಆತನ ಪುತ್ರ ಹೇಮಂತನಿಗೆ ಚಾಕು ಹಾಕಿದ್ದಾನೆ. ಬೆಂಗಳೂರು ಹೊರವಲಯದ ಆನೇಕಲ್ ಸಮೀಪದ ಕಿತ್ತೂರು ರಾಣಿ ಚೆನ್ನಮ್ಮ ಹಾಸ್ಟೆಲ್ನಲ್ಲಿ ಬೋಧಕ ಸಿಬ್ಬಂದಿ ಕೊರತೆ ಮತ್ತು ಮೂಲಭೂತ ಸೌಕರ್ಯಗಳ ಅವ್ಯವಸ್ಥೆಯಿಂದಾಗಿ ವಿದ್ಯಾರ್ಥಿಗಳ ಪೋಷಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕೂಡಲೇ ಕಾಯಂ ಬೋಧಕ ಸಿಬ್ಬಂದಿಗಳನ್ನು ನೇಮಕ ಮಾಡಬೇಕು ಅಂತ ವಿದ್ಯಾರ್ಥಿಗಳು ಆಗ್ರಹಿಸಿದ್ದಾರೆ. ಒಂದು ಲಕ್ಷ ಲಂಚ ಪಡೆಯುತ್ತಿದ್ದಾಗ ಲೋಕಾಯುಕ್ತರ ಬಲೆಗೆ ಬಿದ್ದ ಎ ಡಬಲ್ ಇ ಮತ್ತು ಜೂನಿಯರ್ ಇಂಜಿನಿಯರ್ ಸಿಕ್ಕಿಬಿದ್ದಿದ್ದಾರೆ. ಶಿಗ್ಗಾವಿ ತಾಲೂಕಿನ ಏತ ನೀರಾವರಿ ಯೋಜನೆ ಕಚೇರಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಎ ಡಬಲ್ ಇ ಮಂಜುನಾಥ್ ಹಾಗೂ ಕಿರಿಯ ಇಂಜಿನಿಯರ್ ಪ್ರಕಾಶ್ ಹೊಸಮನಿ ಲೋಕ ಬಲೆಗೆ ಬಿದ್ದಿದ್ದಾರೆ. ರಾಯಚೂರು ನಗರದಲ್ಲಿ ಯುವಕರ ವೀಲಿಂಗ್ ಹುಚ್ಚಾಟಕ್ಕೆ ಸಾರ್ವಜನಿಕರು ಹೈರಾಣಾಗಿ ಹೋಗಿದ್ದಾರೆ. ಮಂತ್ರಾಲಯ ರೋಡ್ ಸಂಜೆಯಾದರೆ ಸಾಕು ಪುಂಡರ ವೀಲಿಂಗ್ ಅಡ್ಡೆಯಾಗಿ ಬದಲಾಗ್ತಿದೆ. ಅಪಾಯಕಾರಿ ವೀಲಿಂಗ್ನಿಂದಾಗಿ ಸಾರ್ವಜನಿಕರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಸೂಕ್ತ ಕ್ರಮ ಕೈಗೊಳ್ಳದ ಸಂಚಾರಿ ಪೊಲೀಸರ ವಿರುದ್ಧ ಸಾರ್ವಜನಿಕರು ಅಸಮಾಧಾನ ಹೊರಹಾಕ್ತಿದ್ದಾರೆ. ಕುಡಿತದ ಮತ್ತಲ್ಲಿ ಗಂಡ ಹೆಂಡತಿಯ ಕೆನ್ನೆ ಹಾಗೂ ಕಣ್ಣು ಕಚ್ಚಿ ರಾಕ್ಷಸಿ ಕೃತ್ಯ ಎಸಗಿರುವ ಘಟನೆ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಶಿಶಿಲಾ ಗ್ರಾಮದಲ್ಲಿ ನಡೆದಿದೆ. ಕಟುಕ ಪತಿಯ ಹಿಂಸೆಯಿಂದ ಓಡಿ ಹೋಗಿದ್ದ ಪತ್ನಿ ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಾಳೆ. ಸಂತ್ರಸ್ತೆಗೆ ಉಜಿರೆಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಿದೆ. ಪರಾರಿಯಾಗಿದ್ದ ಆರೋಪಿ ಗಂಡನನ್ನ ಬಂಧಿಸಲಾಗಿದೆ. ಮಧ್ಯಪ್ರದೇಶದಲ್ಲಿ ವ್ಯಕ್ತಿಯೊಬ್ಬ ಹೋಟೆಲ್ನಲ್ಲಿ ಊಟ ಮಾಡುತ್ತಿದ್ದಾಗಲೇ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಕುಟುಂಬಸ್ಥರೊಂದಿಗೆ ಹೋಟೆಲ್ಗೆ ಊಟಕ್ಕೆ ಬಂದಿದ್ರು. ಎಲ್ಲರೂ ನಗುತ್ತಲೇ ಹೋಟೆಲಲ್ಲಿ ಮಾತನಾಡುತ್ತಾ ಊಟಕ್ಕೆ ಕೂತಿದ್ರು. ಈ ವೇಳೆ ವ್ಯಕ್ತಿಯೊಬ್ಬ ಕೂತಿದ್ದ ಕುರ್ಚಿ ಮೇಲೆ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ. ಈ ದೃಶ್ಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ದಾವಣಗೆರೆಯ ಹರಿಹರದ ಬಳಿ ರಣಭೀಕರ ಅಪಘಾತ ಸಂಭವಿಸಿದ್ದು, ರಸ್ತೆಯಲ್ಲಿ ಅಡ್ಡ ಬಂದ ಪಕ್ಷಿ ತಪ್ಪಿಸೋದಕ್ಕೆ ಹೋಗಿ ಮಲೆಬೆನ್ನೂರು ಪಿಎಸ್ಐ ಪ್ರಭು ಕೆಳಗಿನ ಮನೆ ಅವರ ಕಾರು ಭೀಕರವಾಗಿ ಅಪಘಾತಕ್ಕೆ ಈಡಾಗಿದೆ. ಡಿವೈಡರ್ಗೆ ಕಾರು ಗುದ್ದಿದ ರಭಸಕ್ಕೆ ಪಲ್ಟಿಯಾಗಿದ್ದು ಪಿಎಸ್ಐ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಬೆಂಗಳೂರಲ್ಲಿ ಬೈಕ್ ಕಳ್ಳರ ಹಾವಳಿ ದಿನೇ ದಿನೇ ಹೆಚ್ಚಾಗ್ತಿದೆ. ಮುಖಕ್ಕೆ ಕರ್ಚೀಫ್ ಕಟ್ಕೊಂಡು ಕಳ್ಳತನ ಕಿಳಿದಿದ್ದಾರೆ ಖದೀಮರು. ನಿನ್ನೆ ರಾತ್ರಿ ಯಲಹಂಕದ ಕವಿತಾ ಅನ್ನುವರ ಬೈಕನ್ನ ಖದೀಮರು ಕಳ್ಳತನ ಮಾಡಿದ್ದು, ಕಳ್ಳತನದ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ.
ಹೊಸ ವರ್ಷ ಸಮೀಪಿಸ್ತಾ ಇರುವ ಹಿನ್ನೆಲೆ ಬೆಂಗಳೂರು ನಗರ ಪೊಲೀಸರು ಫುಲ್ ಅಲರ್ಟ್ ಆಗಿದ್ದಾರೆ. ಪೊಲೀಸ್ ಕಮಿಷನರ್ ಸೂಚನೆ ಮೇರೆಗೆ ಟ್ರಾಫಿಕ್ ಪೊಲೀಸರು ಡ್ರಂಕ್ ಅಂಡ್ ಡ್ರೈವ್ ತಪಾಸಣೆ ಹೆಚ್ಚಿಸಿದ್ದಾರೆ. ಹೊಸ ವರ್ಷಕ್ಕೆ ಅಲರ್ಟ್ ಆಗಿರೋ ಪೊಲೀಸರು ಈಗಿನಿಂದಲೇ ನಗರದೆಲ್ಲೆಡೆ ಕಟ್ಟೆಚ್ಚರ ವಹಿಸಿದ್ದಾರೆ.
ಇತ್ತೀಚಿನ ದಿನಗಳಲ್ಲಿ ಡ್ರಿಂಕ್ ಅಂಡ್ ಡ್ರೈವಿಂಗ್ ಇಂದ ಅಪಘಾತಗಳ ಸಂಖ್ಯೆ ಕೂಡ ಅಷ್ಟೇ ಜಾಸ್ತಿ ಆಗ್ತಿತ್ತು. ಇದರ ಬೆನ್ನಲ್ಲಿ ಇನ್ನೇನು ಕೆಲವೇ ದಿನದಿಂದ ನ್ಯೂ ಇಯರ್ ಕೂಡ ಬರ್ತಿದೆ. ನ್ಯೂ ಇಯರ್ ದಿನದಿಂದಲೂ ಕೂಡ ಅಷ್ಟೇ ನೈಟ್ ಟೈಮ್ ನಲ್ಲಿ ಕುಡಿದು ವೆಹಿಕಲ್ ಗಳನ್ನು ಓಡಿಸೋರ ಸಂಖ್ಯೆ ಕೂಡ ಅಷ್ಟೇ ಜಾಸ್ತಿ ಆಗುತ್ತೆ ಅನ್ನುವಂತ ಒಂದು ಕಾರಣಕ್ಕೋಸ್ಕರ ಇವತ್ತಿನಿಂದ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರು ಡ್ರಿಂಕ್ ಅಂಡ್ ಡ್ರೈವ್ ಅನ್ನ ಚೆಕ್ ಮಾಡಿ ಅಂತ ಈಗಾಗಲೇ ಪೊಲೀಸರಿಗೆ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಸೂಚನೆ ಬೆನ್ನಲ್ಲಿ ಈಗಾಗಲೇ ನೀವು ನೋಡ್ತಾ ಇರಬಹುದು, ಮಿಡ್ ನೈಟ್ ಆದ್ರೂ ಕೂಡ ಅಷ್ಟೇ ವೆಹಿಕಲ್ ಗಳನ್ನ ತಪಾಸಣೆ ಮಾಡುವಂತ ಒಂದು ಕೆಲಸವನ್ನು ಈಗಾಗಲೇ ಮಾಡ್ತಿದ್ದಾರೆ. ಈಗ ನಾನು ಮಲ್ಲೇಶ್ವರಂನಲ್ಲಿ ಇದ್ದೀನಿ. ಮಲ್ಲೇಶ್ವರಂನಲ್ಲಿ ಕೂಡ ಅಷ್ಟೇ ಈಗಾಗಲೇ ಪೊಲೀಸರು ಪ್ರತಿಯೊಂದು ವಾಹನವನ್ನು ಕೂಡ ಅಷ್ಟೇ ಚೆಕ್ ಮಾಡುವಂತ ಒಂದು ಕೆಲಸವನ್ನ ಮಾಡ್ತಿದ್ದಾರೆ. ಯಾಕಂದ್ರೆ ಕುಡಿದು ಏನಾದ್ರೂ ವೆಹಿಕಲ್ ಅನ್ನ ಓಡಿಸ್ತಿದ್ರೆ ಅಂತವರನ್ನ ತಡೆದು ಅವ್ರೇನಾದ್ರೂ ಕುಡ್ದಿದಾರಂತದ್ದು ಕನ್ಫರ್ಮ್ ಆದಂತಹ ವೇಳೆಯಲ್ಲಿ ಅವರಿಗೆ ಸ್ಥಳದಲ್ಲಿಯೇ ವೆಹಿಕಲ್ ಗಳನ್ನ ಸೀಸ್ ಮಾಡ್ಕೊಂಡು ಅವರಿಗೆ ನೋಟಿಸ್ ಕೊಡುವಂತ ಒಂದು ಕೆಲಸವನ್ನು ಕೂಡ ಅಷ್ಟೇ ಈಗಾಗಲೇ ಪೊಲೀಸರು ಮಾಡ್ತಾ ಇರುವಂತದ್ದು ನೀವು ದೃಶ್ಯದಲ್ಲೂ ಕೂಡ ನೀವು ನೋಡ್ತಾ ಇರ್ಬೋದು. ಈಗಾಗಲೇ ಬರುವಂತ ಪ್ರತಿಯೊಂದು ವೆಹಿಕಲ್ ಗಳನ್ನು ಕೂಡ ಅಷ್ಟೇ ತಡೆಯುವಂತ ಒಂದು ಕೆಲಸವನ್ನ ಮಾಡ್ತಿದ್ರೆ ತಡೆದು ಆ ಒಂದು ವೆಹಿಕಲ್ ಗಳಲ್ಲಿ ಅವ್ರೇನಾದ್ರೂ ಕುಡ್ದಿದ್ದಂತ ವೇಳೆಯಲ್ಲಿ ಮಿಷಿನ್ ಅಲ್ಲಿ ಏನಾದ್ರೂ ಕುಡ್ದಿದ್ದಾರೆ ಅಂತ ಬಂದಂತ ವೇಳೆಯಲ್ಲಿ ಇಮಿಡಿಯೇಟ್ ಆಗಿ ಅವರ ವೆಹಿಕಲ್ ಗಳನ್ನ ಸೀಸ್ ಮಾಡ್ತಾರೆ. ಯಾಕಂದ್ರೆ ವೆಹಿಕಲ್ ಅನ್ನ ಅವ್ರು ಕೊಡೋದಿಲ್ಲ, ಬದಲಾಗಿ ವೆಹಿಕಲ್ ಗಳನ್ನ ಸೀಸ್ ಮಾಡಿ ಅವ್ರಿಗೊಂದು ನೋಟಿಸ್ ಅನ್ನ ಕೊಡ್ತಾರೆ. ಆ ಒಂದು ನೋಟಿಸ್ ನ ತಗೊಂಡ್ಬಿಟ್ಟಂತ ಅವರು ನಾಳೆ ಬೆಳಿಗ್ಗೆ ಅದನ್ನು ಕೋರ್ಟ್ ನಲ್ಲಿ ಫೈನ್ ಕಟ್ಟಿ ತದನಂತರ ಆ ಒಂದು ಫೈನ್ ರಸೀದಿಯನ್ನ ಸ್ಟೇಷನ್ಗೆ ತಗೊಂಡ್ ಬಂದ್ರೆ ಅದನ್ನ ವೆಹಿಕಲ್ ಅನ್ನ ಬಿಡುವಂತ ಒಂದು ಕೆಲಸವನ್ನ ಮಾಡ್ತಾರೆ. ಕ್ಯಾಮ್ರಾ ಪರ್ಸನ್ ಸುನೀಲ್ ಜೊತೆ ಮಂಜುನಾಥ್, ನ್ಯೂಸ್ ಏಟೀನ್, ಬೆಂಗಳೂರು.
ಇನ್ನುಳಿದ ಪ್ರಮುಖ ಐದು ಸುದ್ದಿಯನ್ನ ನೋಡೋಣ ಬ್ರೇಕ್ ಆದ್ಮೇಲೆ.